ಸರ್ ನಮಸ್ಕಾರ ಗುರುಗಳೇ.
ನಮಸ್ಕಾರ ಶಿವಕುಮಾರ್.
ಹೇಗಿದ್ದೀರಾ ಸರ್?
ಸೂಪರ್ ಆಗಿದ್ದೀವಿ, ನೀವ್ ಹೇಳ್ಬೇಕು, ಹೇಗಿದ್ದೀರಾ?
ನಾವು ಫಸ್ಟ್ ಕ್ಲಾಸ್ ಆಗಿದ್ದೀವಿ ಸರ್. ಎಲ್ಲ ನಿಮ್ಮ ಒಂದು TEM class ಎಲ್ಲ ಥೆರಪಿಗಳಿಂದ ನಾವು ಸೂಪರ್ ಆಗಿದ್ದೀವಿ.
ಇಲ್ಲ ಸರ್, ಇದು ಪ್ರತಿ ಮನೇಲಿ ಆಗ್ಬೇಕು. ನಮ್ಮನೆ ನಿಮ್ ಮನೇಲೆಲ್ಲ ಆಗಿರೋದಲ್ಲ, ಎಲ್ರು ಮನೆಯಲ್ಲೂ ಮಾಡೋಣ.
ಖಂಡಿತ ಸರ್, ಇದು ಒಂದು ಪ್ರತಿಯೊಬ್ರು ಹಳ್ಳಿ ಹಳ್ಳಿಗಾಗ್ಲಿ ಒಂದು ಎಸ್ಪೆಷಲಿ ಹಳ್ಳಿಗೆ ತಲುಪುತ್ತೆ ಸರ್. ನಮ್ ತರ ಜನಗಳು ಸಿಟಿಲಿ ತಲುಪಬೇಕು ಸರ್. ಸಿಟಿಲಿ ಪ್ರತಿಯೊಬ್ರು ಮನೆಗೂ ತಲುಪಬೇಕು. ವಿಡಿಯೋಸ್ ಆಗ್ಲಿ, ಈ ಥೆರಪೀಸ್ ಆಗ್ಲಿ ಎಲ್ಲಾ ಕಡೆ ತಲುಪಬೇಕು.
ಸರ್, ಅದು ಸಿಟಿಯವರಿಗೂ ತಲುಪ್ತಾ ಇದೆ. ಅಲ್ಲಿ ಏನಂದ್ರೆ ಜನ ಒಂದ್ ಸ್ವಲ್ಪ ತುಂಬಾ ಬುದ್ಧಿವಂತರು ಸಿಟಿಯಲ್ಲಿ ಒಂದು.
ಸ್ವಲ್ಪ ಸ್ಮಾರ್ಟ್.
ಎರಡನೇದು ಮಲಗಿರೋರ್ನ ಎಬ್ಬಿಸ್ಬೋದು, ಮಲಗಿರೋ ತರ ಆಕ್ಟಿಂಗ್ ಮಾಡೋರ್ನ ಹೆಂಗೆ ಎಬ್ಸಕ್ಕಾಗತ್ತೆ ಸರ್?
ಅದು ತುಂಬಾ ಕಷ್ಟ ಆಗುತ್ತೆ.
ಆ ತರ ಆ ಸಿಚುವೇಶನ್ ಇದೆ ಸಿಟಿನಲ್ಲಿ.
ಹೌದು, ಮತ್ತೆ ಅವ್ರದ್ದು ಇನ್ನೊಂದು ಪ್ರಾಬ್ಲಮ್ ಅಂದ್ರೆ ಫುಡ್ ಸ್ಟೈಲ್. ಅವ್ರು ಏನೇ ಮಾಡಿದ್ರು ಫಾಲೋ ಮಾಡ್ತಾರೆ, ಬಟ್ ಫುಡ್ ಸ್ಟೈಲ್ ಚೇಂಜ್ ಮಾಡಕ್ ಆಗ್ತಾ ಇಲ್ಲ ಅದೊಂದು.
ಅದೊಂದು ಸ್ವಲ್ಪ ಕಷ್ಟನೇ ಅನ್ಸುತ್ತೆ ಸಿಟಿಯಲ್ಲಿ, ಹೌದು.
ಬಟ್ ಪ್ರತಿಯೊಬ್ರು ಸರ್, ಇದು TEM ಆಗ್ಲಿ, TEM is ಅದ್ಭುತವಾದ ಕೋರ್ಸ್. ನೀವು ಈಗ 12,000 ರೂಪಾಯಿ 10,000 ರೂಪಾಯಿ ಅಂತ ಹೇಳ್ತಿದ್ದಾರೆ ಸೇರ್ಲಿಕ್ಕೆ, ಬಟ್ ಅದ್ ಏನೇನು ಅಲ್ಲ ಅದು. ಆಕ್ಚುಲಿ ನೀವು ಕಲ್ತ ಮೇಲೆ ಇವಾಗ ಗೊತ್ತಾಗಲ್ಲ ಅವ್ರಿಗೆ, ಕಲ್ತ ಮೇಲೆ ಅವ್ರಿಗೆ ಅದು ಇಟ್ಸ್ ಏನದು ಆಕ್ಚುಲಿ ಒಂದ್ ಎರಡ್ ಮೂರ್ ಸರಿ ಡಾಕ್ಟರ್ ಹತ್ರ ಹೋದ್ರೆ ನಿಮ್ಗೆ ಅದ್ರದ್ದು ಗೊತ್ತಾಗೋಗುತ್ತೆ.
ಅಲ್ಲ ಸರ್, ನೀವು ಲಾಸ್ಟ್ ಟೈಮ್ 20,000 ಕೊಟ್ರಲ್ಲ, ಜಾಸ್ತಿ ಅನಿಸ್ತಾ?
ಸರ್ 21,000 ಕೊಟ್ಟಿರೋದು ನಾವು. ಅದು ಜಾಸ್ತಿ ಎಲ್ಲಿ ಸರ್, ಈಗ ಆಲ್ರೆಡಿ ಈಗ ಫುಲ್ ಮನೆ ನಮ್ಮೊಬ್ಬರದೇ ಅಲ್ಲ, ಮನೆಯಲ್ಲಿ ಎಷ್ಟು ಜನ ಇದೀವಿ ಎಲ್ಲ ಅದು ಎಲ್ಲ ರಿಕವರ್ ಆಗ್ಬಿಟ್ಟಿದೆ. ಅದರಲ್ಲಿ ರಿಕವರ್ ಏನು ಡಬಲ್.
ಸರ್, ಬಿಫೋರ್ ಜಾಯ್ನಿಂಗ್ TEM ನಿಮ್ ಮನೆ ಸಿಚುಯೇಷನ್ ಹೇಗಿತ್ತು? ಮೆಡಿಸಿನ್ ಮೇಲೆ ಎಷ್ಟು ಡಿಪೆಂಡೆನ್ಸಿ ಇತ್ತು?
ಸರ್ ಸಿಚುಯೇಷನ್ ತುಂಬಾ ವರ್ಸ್ಟ್ ಆಗಿ ಇತ್ತು ಅಂತ ಹೇಳ್ಬೋದು. ಯಾಕಂದ್ರೆ ಮನೇಲಿ
Is not ordinary man, is a DRDO scientist. ಹೇಳಿ ಸರ್ ತಮ್ಮ profession.
Thank you sir. So ಮನೇಲಿ ಸ್ವಲ್ಪ ಎಸ್ಪೆಷಲಿ ನನಗೂ ಗೊತ್ತಿರ್ಲಿಲ್ಲ, ಆಸ್ ಎ ನಾರ್ಮಲ್ ಮ್ಯಾನ್ ಬೆಂಗಳೂರಲ್ಲಿ ಇದ್ದಾಗ ಎಸ್ಪೆಷಲಿ ಗ್ಯಾಸ್ಟ್ರಿಕ್ ಮನೆಯವ್ರಿಗೆ ತುಂಬಾನೇ ಇತ್ತು. ಆಲ್ಮೋಸ್ಟ್ ಒಂದು 5-6 ಇಯರ್ಸ್ ಇಂದ ತುಂಬಾನೇ ಗ್ಯಾಸ್ಟ್ರಿಕ್ ಇತ್ತು. ಎಲ್ಲಾ ಕಡೆ ಎಲ್ಲಿ ಯಾವುದೇ ಡಾಕ್ಟರ್ಗೆ ಹೋದ್ರು ಸ್ಪೆಷಲೈಸ್ಡ್ ಒಳ್ಳೊಳ್ಳೆ ಡಾಕ್ಟರ್ ತೋರಿಸಿದೀವಿ. 1 ಮಂತ್ ಟ್ಯಾಬ್ಲೆಟ್ ತಗೊಳ್ಳಿ ಸರಿ ಹೋಗುತ್ತೆ, ಸರಿ ಹೋಗ್ತಾರೆ. 1 ಮಂತ್ ಟ್ಯಾಬ್ಲೆಟ್ ತಗೊಂಡ್ರೆ ಪ್ಲಸ್ ಅಗೇನ್ ಅದು ರಿಪೀಟ್ ಆಗ್ತಾ ಇತ್ತು. ಸೊ ಎಲ್ಲಾ ಕಡೆ ಆಲ್ಮೋಸ್ಟ್ 6 ಮಂತ್ಸ್ ರೌಂಡ್ ಹೊಡೆದಿದ್ವಿ ಎಲ್ಲಾ ಕಡೆ, ಎಲ್ಲಾ ಹಾಸ್ಪಿಟ್ಲ್ಗೂ. ಆಮೇಲೆ ಲಾಸ್ಟ್ ಅಲ್ಲಿ ಏನ್ ಮಾಡೋದು ಏನು ಅಂದ್ರೆ ಗೊತ್ತಾಗ್ತಾ ಇಲ್ವಲ್ಲ ಅಂದ್ಬಿಟ್ಟು ನಾನು ಹಂಗೆ ಸುಮ್ನೆ ಫೇಸ್ಬುಕ್ ಯೂಟ್ಯೂಬ್ಗಳು ನೋಡ್ತಾ ಇದ್ದೆ. ಅಷ್ಟ್ರಲ್ಲಿ ಅವಾಗ ನಿಮ್ದು ನಮ್ಮ ಒಂದು ಏನೋ ದೇವರ ಕೃಪೆ, ನನಗೆ ಒಂದು ಥಾಟ್ ಏನೋ ಆಕ್ಚುಲಿ ನಮ್ಮ ಇವರು ಹೇಳಿದ್ರು, ನೀವ್ ಹೇಳ್ಕೊಟ್ಟಿದ್ದೀರ ಥಾಟ್ ಹಾಕಿ ಏನಾದ್ರು ಅದ್ ಆಗ್ಬೋದು ಅಂತ. ಮೋಸ್ಟ್ಲಿ ಅದು ಕ್ಲಿಕ್ ಆಗಿರ್ಬೋದು ಆ ಟೈಮಲ್ಲೇ. ಏನಪ್ಪಾ ದೇವ್ರಿಗೆ ಏನು ಇಲ್ವಾ ಇಲ್ಲಿ, <laughs>
ಏನ್ ಥಾಟ್ ಹಾಕಿದ್ರಿ? ಏನ್ ಥಾಟ್ ಕ್ರಿಯೇಟ್ ಮಾಡಿದ್ರಿ?
ಸರ್ ದೇವ್ರಿಗೆ ಏನಿಲ್ವಾ, ಮೆಡಿಸಿನ್ ಇಲ್ದೆ ಏನ್ ವಾಸನೆ ಆಗಲ್ವಾ, ಯಾವ್ದಾರು ಇದ್ರೆ ಹೇಳಿ ಅನ್ಬಿಟ್ಟು ಒಂದ್ ಸ್ವಲ್ಪ ಒಂದು ಎತ್ಕೊಂಡೆ. ಅವಾಗ ಜಸ್ಟ್ ನಾನು ಫೇಸ್ಬುಕ್ ನೋಡ್ತಾ ಇದ್ದೆ. ಅಷ್ಟರಲ್ಲಿ ನಿಮ್ದು ಟ್ರಿಪಲ್ ವಾರಮ್ ಬರ್ನರು, ಆ ಸ್ಟವ್ ಮತ್ತೆ ಹಾವಿ ಆಗೋದು ಸ್ಟೀಮು ಅದು ಹೇಳ್ತಾ ಇದ್ರಿ. ಏನೋ ಹೇಳ್ತಾ ಇದಾರಲ್ಲ, ಇದು ಏನಿದು ಸೈನ್ಸು, ಇದು ಇದೆಲ್ಲ
ಯಾರಿದು ಕೂದಲ ಬಿಟ್ಕೊಂಡ್ ಕಾಡು ಮನುಷ್ಯ ತರ ಇದ್ದಾನೆ, ಯಾರು ಹೇಳ್ತಿದಾರೆ?
ಆಗ ಏನಾಯ್ತು ಸರಿ, ಮತ್ತೆ ಇನ್ನೊಂದು ವಿಡಿಯೋ ನೋಡಿದ್ವಿ, ಅದ್ರಲ್ಲಿ ಕೋಲ್ಡ್ ಕಾಫ್ ಆ ತರದ್ದೆಲ್ಲ ಇತ್ತು, ಮತ್ತೆ ಅಸಿಡಿಟಿ ಗ್ಯಾಸ್ಟ್ರಿಕ್ ಸ್ವಲ್ಪ ಮಾತಾಡಿದ್ರಿ. ಇಲ್ಲ ಇದನ್ನ ಟ್ರೈ ಮಾಡೋಣ, let's make an attempt, ಅದಾಗುತ್ತೆ. ಈಗ ಆಲ್ರೆಡಿ ಎಲ್ಲಾ ಡಾಕ್ಟರ್ಗಳು ಸುತ್ಬಿಟ್ಟಿದ್ವಿ, ಬೇಡ. ಇವನ್ ಆಯುರ್ವೇದಿಕ್ ಕೂಡ ಟ್ರೈ ಮಾಡಿದ್ವಿ, ಬಟ್ ಅಷ್ಟು ಸಕ್ಸಸ್ ಆಗ್ಲಿಲ್ಲ. Just first consultant sir, 3-4 sittings ತಗೊಂಡೆ. ಮತ್ತೆ 4 ಸಿಟ್ಟಿಂಗ್ಸ್ ಹೇಳಿದ್ರೆ 4 ಸಿಟ್ಟಿಂಗ್ಸ್ ತಗೊಂಡೆ. ಅದಾದ್ಮೇಲೆ ಅಷ್ಟೇನೆ, almost with 4 sittings almost 80% results ಆಗೋಯ್ತು ಬಂತು. Believe it or not, night ಮಧ್ಯರಾತ್ರಿ ಎದ್ದು ಕೂತ್ಕೋತಾ ಇದ್ರು, ಆಯ್ತಾ ಇರ್ಲಿಲ್ಲ ಅಷ್ಟೊಂದು ಗ್ಯಾಸ್ಟ್ರಿಕ್ ಅಸಿಡಿಟಿ, ಸಿಕ್ಕಾಪಟ್ಟೆ ಗ್ಯಾಸ್ಟ್ರಿಕ್ ಇತ್ತು. ಆಮೇಲೆ ಮತ್ತೆ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಎಸ್ಪೆಷಲಿ colortherapy ಮತ್ತೆ ಒಂದು ಫಸ್ಟ್ ವಿತ್ colortherapy ಒಂದು ಪಾಯಿಂಟ್ ಹಾಕಿದ್ರಿ ಅಷ್ಟೇನೆ. ಆಮೇಲೆ ಮತ್ತೆ ಫುಲ್ ಕಲರ್ ಥೆರಪಿನೇ ಕಂಟಿನ್ಯೂ ಮಾಡಿದ್ವಿ. 4 ಸಿಟ್ಟಿಂಗ್ಸ್ ಅಲ್ಲಿ ಕ್ಲಿಯರ್ ಆಯ್ತು. ಇನ್ 20% ನೀವು ಹೇಳ್ದಂಗೆ ಅದು ಫುಡ್ ಇದರಲ್ಲಿ ಚೇಂಜ್ ಮಾಡ್ಕೊಳ್ಳಿ, ಎಲ್ಲ ಆರಾಮ. ಇವಾಗ ಏನಿಲ್ಲ sir, they are free from medicine. Almost ನಿಮ್ಮ ಹತ್ರ 1.5 ಇಯರ್ಸ್ ಇಂದ ಕಲಿತಾ ಇದೀವಿ. ಪ್ಲಸ್ ನನಗೊಂದು ಆಕ್ಸಿಡೆಂಟ್ ಆಗಿತ್ತು, ಅದನ್ನು ಅವಾಗಿಂದ ನಾನು ಆಕ್ಚುಲಿ ಕ್ಲಿನಿಕಲ್ ಬಂದಾಗ ಕೋರ್ಸ್ ಏನ್ ಕ್ಲೋಸ್ ಕೋರ್ಸ್ ಬರ್ದಿದ್ರಿ ಅಲ್ಲಿ ಬೋರ್ಡ್ ಮೇಲೆ, 2 days close. ಅಲ್ಲಿ ಆನ್ಲೈನ್ ಸ್ಟಾರ್ಟ್ ಮಾಡಿರ್ಲಿಲ್ಲ, ಇಲ್ಲೇ ಕ್ಲೋಸ್. ನಾನು ಅವಾಗ ಇವ್ರು ನಿಮ್ಮ ಇಬ್ರು ಹುಡುಗಿರಿದ್ರಲ್ಲ, ಅವ್ರು ಕೇಳ್ತಾ ಇದ್ದೆ ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ಯಾವಾಗ ಸ್ಟಾರ್ಟ್ ಮಾಡ್ತಾರೆ, ನಾವು ಕಲ್ತ್ಕೋಬೇಕು ಅಂತ. ಇಲ್ಲ ಸರ್ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಅನ್ಕೊಂಡು ಆಮೇಲೆ ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಬ್ಯಾಚ್ ಅಲ್ಲಿ ನಾವು ಮತ್ತೆ ಇವರು ಮಾಲಿಂಗ್ ರೇಸ್ ಅವರು ಎಲ್ಲ Accupressure ಫಸ್ಟ್ ಬ್ಯಾಚ್ ಅಲ್ಲಿ ತಗೊಂಡ್ವಿ ಸರ್. ಅದ್ಭುತ ಅದ್ಭುತ ರಿಸಲ್ಟ್ಸ್. 100 ಅನ್ನಲ್ಲ 200% ಸಿಕ್ಕೇ ಸಿಗುತ್ತೆ. Only thing is you have to follow the protocols, ಮತ್ತೆ ಫುಡ್ ಹ್ಯಾಬಿಟ್ಸ್, ಪ್ಲಸ್ ನಿಮ್ಮ ಒಂದು ಬಿಲೀಫ್, ಪೇಷನ್ಸ್ ಇರ್ಬೇಕು. ಅದಿದ್ರೆ ಖಂಡಿತ ಯಾವುದೇ ಇರ್ಲಿ ಸರ್. ಆಕ್ಚುಲಿ ಜನಗಳು ಸಫರ್ ಮಾಡದಾರದು ಆಲ್ಮೋಸ್ಟ್ ಒಂದು 70 to 80% ಜನಗಳು ಈ ಸ್ಮಾಲ್ ಸ್ಮಾಲ್ ಕ್ರಾನಿಕ್ ಡಿಸೀಸ್ ಅಷ್ಟೇ. ಗ್ಯಾಸ್ಟ್ರಿಕ್ ಇರ್ಬೋದು, ಆಸ್ತಮಾ ಇರ್ಬೋದು, ಅದು ಒಂದು ಬ್ಯಾಕ್ ಪೇನ್ ರಿಲೇಟೆಡ್ ಇರ್ಬೋದು, ಬರೀ ಅದೇನೆ. But it is curable. Actually ಇನ್ನೊಂದು ನೀವು ಕಲರ್ ಥೆರಪಿ ಒಂದು ಹೇಳ್ಕೊಟ್ಟಿದ್ರಿ. ಆಕ್ಚುಲಿ ನಾನು ಅದನ್ನ ಆಲ್ಮೋಸ್ಟ್ ಒಂದು 1 month 2 months ಹಾಕೊಂಡಿದ್ದೆ ಸರ್. ಆಕಾಶ ತತ್ವ ಈಗ ಜಸ್ಟ್ ಹೇಳಿದ್ರಿ, ನಾನು ರಿಕಲೆಕ್ಟ್ ಮಾಡ್ಕೊಂಡೆ. I was using purple on lungs itself. ಆ ಲಂಗ್ಸ್ ಇದಕ್ಕೆ ಪರ್ಪಲ್ ಆಗ್ತಾ ಇದೆ. ನಮ್ಮ actually DRDO quarters it's like forest ತರ ಇದೆ. ಆಲ್ಮೋಸ್ಟ್ ತುಂಬಾ ಕೋಲ್ಡ್ ಇದೆ ಇಲ್ಲಿ. It's like a mini Ooty ಅಂತಾನೆ ಹೇಳ್ಬೋದು. ಈ ಕೋಲ್ಡ್ ಅಲ್ಲೂ I am not even a single day cold attack ಆಗಿಲ್ಲ ಸರ್.
ಸೂಪರ್.
ಸೂಪರ್ ಆಗಿ ವರ್ಕ್ ಆಗುತ್ತೆ, ಎಸ್ಪೆಷಲಿ ಈ ಪರ್ಪಲ್.
ಚೆನ್ನಾಗ್. ಮತ್ತೆ ನಮ್ಮ ಮಕ್ಕಳು ಯಾರನ್ನು ಸಹ ಇದುವರೆಗೂ ಮೆಡಿಸಿನ್ಸ್ ಯಾವುದು ಕೊಟ್ಟಿಲ್ಲ ಅವ್ರಿಗೆ. colortherapy ಏನು ಬಂತ, colortherapy ವಂಡರ್ಫುಲ್ ಆಗಿ ವರ್ಕ್ ಆಗುತ್ತೆ.
Super.
So medicines actually by ಮನೆ ಶಿಫ್ಟಿಂಗ್ ಮಾಡ್ತಾ ಇದೀವಿ, ಅವಾಗ ಜಸ್ಟ್ ಮೆಡಿಸಿನ್ ಬಾಕ್ಸ್ ಸಿಕ್ತು, ಎಲ್ಲ ಇಟ್ಬಿಟ್ಟಿದ್ವಿ, ಮರ್ತೋಗ್ಬಿಟ್ಟಿತ್ತು, ಸಿಕ್ತು. ನೋಡಿದಾಗ ಅಲ್ಲಿ ಎಲ್ಲ ಎಕ್ಸ್ಪೈರಿ ಆಗಿತ್ತು ಡೇಟ್ಸ್ ಗಳೆಲ್ಲ, ತೆಗೆದು ಬಿಸಾಕಿದ್ವಿ. ಇವಾಗ ಸದ್ಯಕ್ಕಿರೋದು ನಮ್ಮಲ್ಲಿ ಇದೊಂದು
Jimmy, wooden Jimmy.
Wooden Jimmy.
Wooden Jimmy plus ಒಂದು ಮೆಂತೆ ಕಾಳು ಮತ್ತೆ ಇನ್ನೊಂದು ಮೆಣಸಿಂದು ಒಂದು ಮೆಡಿಟೇಪ್, ಮತ್ತೆ ಕಲರ್ ಥೆರಪಿಗೆ ಆಡ್ ಜೆಲ್ದು 12 ಕಲರ್ ಇರೋದು ಒಂದು ಬಾಕ್ಸ್ ಇದೆ ಅಷ್ಟೇ. ಸೊ ಅದು
So as a scientist ಆಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಬಯಸ್ತೀರ?
ಸರ್, ಖಂಡಿತ ಪ್ರತಿಯೊಬ್ರು ಕಲಿಬೇಕು, ಕಲ್ತು ಅದನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಇಂಪ್ಲಿಮೆಂಟ್ ನಿಮ್ಮ ಫಸ್ಟ್ ನಾನ್ ಕಲ್ತಾಗ ಫಸ್ಟ್ ನಮ್ಮ ಅಟ್ಲೀಸ್ಟ್ ನಮ್ಮನೆ ಆರೋಗ್ಯ ನೋಡ್ಕೊಳ್ಳೋಣ, ಫಸ್ಟ್ ಬಂದ್ರೆ ಸಾಕು ಅನ್ಕೊಂಡಿದ್ವಿ. ಈಗೆಲ್ಲ ಇದಲ್ದೇನೆ ಈಗ ಸುಮಾರು ಟ್ರೀಟ್ಮೆಂಟ್ ಕೊಡ್ತಾ ಇದೀವಿ, ಕಿಡ್ನಿ ಸ್ಟೋನ್ಸ್ ಇರ್ಬೋದು, ಫ್ಯಾಟಿ ಲಿವರ್ಗೆ ಇರ್ಬೋದು, ಪ್ಲಸ್ ರೀಸೆಂಟ್ ಆಗಿ ಒಬ್ರಿಗೆ ಪಾಪ ನಮ್ಮ ಕಲೀಗ್ಸ್ ಅವ್ರಿಗೆನೆ ಹಂಗೆ ಅನ್ಕಾನ್ಶಿಯಸ್ ಆಗಿ ಲೋ BP ಆಗಿ ಅನ್ಕಾನ್ಶಿಯಸ್ ಆಗಿ ಬಿದ್ದೋಗ್ತೀರಂತೆ ಮನೇಲಿ, ಯಾರು ಇರಲ್ಲ ಸರ್. ಎಲ್ಲಿ ಫಸ್ಟ್ ಎಲ್ಲಿಗೆ ಹೋಗ್ತಾ ಇಲ್ಲ, ಹಾಸ್ಪಿಟ್ಲಿಗೆ ತೋರ್ಸ್ಬೇಕು ಸರ್, ಹಿಂಗಾಗಿದೆ ಅಂದ್ಬಿಟ್ಟು. ಏನಾಗಿದೆ ಅಂತ ಕೇಳಿದೆ. ಈ ತರ ಅನ್ಕಾನ್ಶಿಯಸ್ ಆಗಿ ಬಿದ್ದೋಗ್ತಾರೆ, ಅವರ ಯಾರು ಇರಲ್ಲ ಮನೇಲಿ, ಏನಾಗಿದೆ ಅಂದ್ರೆ ಲೋ BP ಆಗ್ತಾ ಇದೆ ಅಂತ. ಏನಿಲ್ಲ ಆಕ್ಚುಲಿ ಅವ್ರಿಗೆ 2 ವೀಕ್ಸ್ ಒಂದು every 3 days once liver 3 ಕೊಟ್ಟಿದ್ದೆ ಅಷ್ಟೇನೆ.
That's it.
ಅಷ್ಟೇ ಸರ್. ಈಗ ಆಲ್ಮೋಸ್ಟ್ 15 days 1 month ಆಯ್ತು ಅದು. ಕೇಳಿದೆ ಫೀಡ್ಬ್ಯಾಕ್ ಏನಪ್ಪ ಏನಾಯ್ತಂತ. ಸರ್ ನಮ್ಗೆ ಹೇಳಿದೆ ಮರ್ತ್ಬಿಟ್ಟಿದೆ ನನಗೆ, ಅದು ಆಕ್ಚುಲಿ ಮರ್ತು ಹೋಗ್ಬಿಟ್ಟಿತ್ತು. ಇಲ್ಲ ಇವಾಗ ಬರ್ತಾ ಇಲ್ಲ ಸರ್, ಆತರ ಅನ್ಕಾನ್ಶಿಯಸ್ ಆಗ್ತಾ ಇಲ್ಲ, ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ.
ಸೊ ಇದು ನಿಮ್ ಫ್ಯಾಮಿಲಿಗೆ ಮಾತ್ರ ಅಲ್ಲ, ನೀವು ಸೈಂಟಿಸ್ಟ್ ಜೊತೆ ಡಾಕ್ಟರ್ ಆಗ್ಬಿಟ್ಟಿದ್ರ.
ಏನೋ ಎಲ್ಲ ನಿಮ್ಮ ಕೃಪೆ ಸರ್. ಬಸವ ಅಕ್ಯು ಅಕಾಡೆಮಿಯಿಂದ ಈ ಸಾವಿರಾರು ಜನಗಳು, ಎಸ್ಪೆಷಲಿ ನೀವು ಟ್ರೈನ್ ಅಪ್ ಮಾಡಿದೀರಾ, TEM course ತಗೊಂಡು ಲಾಸ್ಟ್ ಬ್ಯಾಚ್ 23-24 ಅಲ್ಲಿ ಜಾಯ್ನ್ ಆಗಿದ್ವಿ. Even old batch Murthy sir batch ಅನ್ನು ತುಂಬಾ ಚೆನ್ನಾಗಿ ಮಾಡಿದೀರಾ. ನಮ್ ಬ್ಯಾಚ್ ಅಲ್ಲಂತೂ ಇನ್ನೂ ಅದ್ಭುತವಾಗಿ ಮಾಡಿದ್ರಿ. ಒಂದೊಂದು ಬ್ಯಾಚ್ಗೂ ಕಂಟಿನ್ಯೂ ಆಯ್ತದಂಗೆ ಹೊಸ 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 ತರದ ವಿಷಯಗಳು, ಹೊಸ ತರದ ಏನು ನೀವು ಎಕ್ಸ್ಪೆರಿಮೆಂಟ್ ಮಾಡಿರೋ ಒಂದು ಇದನ್ನ ಇಂಪ್ಲಿಮೆಂಟ್ ಮಾಡೋದು ತುಂಬಾ ಅದ್ಭುತವಾಗಿ ಬರ್ತಾ ಇದೆ. ಮೆಥಡ್ಸು, ಪ್ರೋಟೋಕಾಲ್ಸು ಯೂನಿಕ್ ಆಗಿರುತ್ತೆ ಒಂದು, ಪ್ರತಿಯೊಂದು ಯೂನಿಕ್ ಹೊಸ ಫೀಚರ್ಸ್ ಗಳು ಬರುತ್ತೆ. ಇವನ್ ಆಕ್ಚುಲಿ colortherapy 2 ಸರಿ ಮಾಡಿದೀನಿ, Accupressure 2 ಸರಿ ಮಾಡಿದೀನಿ, colornumerology ಕೂಡ ಸೇರ್ಕೊಂಡಿದ್ದೆ ಲಾಸ್ಟ್ ಟೈಮ್. ತುಂಬಾ ಅದ್ಭುತ. ಅದು ಜಾಯಿಂಟ್ ಮೇಲೆ ಈ ಒನ್ ನಂಬರ್. ಮತ್ತೆ ಇನ್ನೊಂದು ಹೇಳಿ ಸರ್, ಫಿಶರ್ಸ್ ನಮ್ಮ ಫ್ರೆಂಡ್ಗೆ ಹಾಕಿದ್ದೆ, ಅದು ನಂಬರ್ ಅಲ್ಲೇ ಕೊಟ್ಟಿದ್ದೆ ಅವ್ರಿಗೆ. Almost 80% only with numbers, colornumerology numbers ಇಂದ ಕ್ಯೂರ್ ಆಗಿದೆ ಅವ್ರಿಗೆ.
ಸೊ ಈ numerology plus colortherapy excellent ಆಗಿ ವರ್ಕ್ ಆಗುತ್ತೆ ಸರ್. ಪ್ರೋಟೋಕಾಲ್ಸ್ ಪ್ಲಸ್ ಈ seedtherapy ಅಂತೂ ಅಲ್ಟಿಮೇಟ್, ಸಿಂಗಲ್ ಪಾಯಿಂಟ್. ಬಟ್ ಅದನ್ನ ಕೇರ್ಫುಲ್ ಆಗಿ ತುಂಬಾ ಸ್ವಲ್ಪ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಮತ್ತೆ ಫುಡ್ ಏನ್ ಫಾಲೋ ಮಾಡಬೇಕು, ಅದರಿಂದ ಸಿಂಗಲ್ ಸೀಡ್ ಥೆರಪಿನ ಕೊಡಬೇಕು. ಬಟ್ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಪ್ರತಿಯೊಬ್ರು ಈ ಏನಿದೆ ದುಡ್ಡು ಸಿಗತ್ತಾ ಸಿಗಲ್ವಾ ಅದು ಪ್ರಶ್ನೆನೇ ಇದ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇದನ್ನ ನಾವು ಫಸ್ಟ್ ಒಂದ್ ಡಾಕ್ಟರ್ ಹತ್ರ ಹೋದ್ರೆ 500 ರುಪೀಸ್ ಇಲ್ಲದೆ ಯಾರು ನೋಡಲ್ಲ. ಪ್ಲಸ್ ಅದಕ್ಕೆ 500 ರುಪೀಸ್ ಮಿನಿಮಮ್. ಒಂದು ಫೀವರ್ ಗಂಟ್ಲಿಗೆ ಅಥವಾ ಹೋದ್ರೆ ಒಂದ್ 500 ರುಪೀಸ್ ಫೀಸ್ ಇರುತ್ತೆ, ಪ್ಲಸ್ 500 ರುಪೀಸ್ ಮೆಡಿಸಿನ್ ಬರ್ದಿರ್ತಾರೆ. ಒಂದ್ಸರಿ ಹೋದ್ರೆ 1000 ರುಪೀಸ್. ನೀವು ಅದೇ ಆಕ್ಚುಲಿ ಮನೆ ಮಂದಿಯವರೆಲ್ಲ ಒಂದ್ ಈ ಕೋಲ್ಡ್ ಸೀಸನ್ ಅಲ್ಲಿ ಒಂದ್ಸರಿ ಹೋದ್ರೆ ಅಲ್ಲಿ 5,000 ರೂಪಾಯಿ ಆಗೋಗಿರುತ್ತೆ. ಆ ತರದ್ ಎಷ್ಟೋ ಸರಿ ಈಗ ನೀವು ಬಿಲೀವ್ it or not, ನಾವು ವರ್ಷದಲ್ಲಿ ಆಲ್ಮೋಸ್ಟ್ ಒಂದು 5-6 ಟೈಮ್ಸ್ ಹೋಗ್ತಾ ಇದ್ದಿದ್ದು ಡಾಕ್ಟರ್ ಹತ್ರಕ್ಕೆ. ಈಗ ಹೋಗಲ್ಲ, ಅದೆಲ್ಲ ಸ್ಟಾಪ್ ಆಗುತ್ತೆ. ಇದು ನೀವು ಕಲ್ತ್ರೆ, ಎಸ್ಪೆಷಲಿ ಈ TM points plus colortherapy ಇವೆರಡು ಇದ್ರೇನು ಸಾಕು. ಅದ್ರ ಜೊತೆಗೆ Acupuncture ಇದ್ದಿದ್ರೆ you can play like anything sir. Not only ನಿಮ್ಮ ಫ್ಯಾಮಿಲಿಗೆಲ್ಲ, ಪ್ರತಿ ಒಬ್ಬರ ಫ್ಯಾಮಿಲಿ ಕೂಡ ನೀವು ಟ್ರೀಟ್ ಮಾಡ್ಬೋದು. ಅಷ್ಟೊಂದು ಕಾನ್ಫಿಡೆನ್ಸ್. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ ಸರ್, ಯಾವುದೇ ಮನುಷ್ಯನಿಗೆ ಫಸ್ಟ್ ಈ ಏನು ಗೊತ್ತಿಲ್ಲ ಅಂತಂದ್ರೆ ಅವನು ಭಯ ಬೀಳೋದೇ ಅರ್ಧ ಒಂದು ಇದನ್ನ ಮೆಂಟಲಿ ಸ್ಟಕ್ ಆಗ್ತಾನೆ.
ಭಯದಿಂದನೇ ರೋಗ ಜಾಸ್ತಿ ಆಗುತ್ತೆ.
ಹೌದು ಸರ್. ಈ TM ಕಲ್ತ್ರೆ ನಾ ಪ್ರತಿಯೊಬ್ಬ ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಭಯ ಒಂದು ಚೂರು ಇರಲ್ಲ ಸರ್.
ಯಾವ ಕಾಯಿಲೆ ನೋಡ್ಕೊಳಣ,
ಯಾವ್ದಾರ ಬರ್ಲಿ ಏನಾಗಲ್ಲ, ಒಂದ್ ಪಾಯಿಂಟ್ ಇದೆ, ಇದು ಇದೆ, ನೋಡ್ಕೊಳ್ಳೋಣ ಅನ್ಬಿಟ್ಟು. ಭಯ ಅನ್ನೋದು ಸರ್, ಭಯ ಅನ್ನೋದೇ ಕ್ರಿಯೇಟ್ ಮಾಡೋದು. ಆ ಭಯ ಅನ್ನೋದು ಫಸ್ಟ್ ಹೊರಟೋಗುತ್ತೆ ನಿಮ್ಗೆ.
ಎಸ್,
ಸೊ ಹಂಗಾಗಿ ಪ್ರತಿಯೊಬ್ರು ಒಂದ್ ಎಲ್ಲಾರ ಮನೇಲೂ ಒಬ್ಬೊಬ್ರಲ್ಲ, ಒಬ್ರು ಸ್ಟೂಡೆಂಟ್ ಇದ್ರೆ ಸಾಕು, ಅವರು ಫುಲ್ ಫ್ಯಾಮಿಲಿ ಎಲ್ಲಾ ಕಲ್ತ್ಕೊಂಡಂಗೆನೆ. ಸೊ ಪ್ರತಿ ಹಳ್ಳಿಗೆ ಈಗ ಕೊಟ್ಟಿರೋ ಏನಿದೆ ಆಫರ್ಗಳು, it's really minimum most ಕೊಟ್ಬಿಟ್ಟಿದ್ದಾರೆ sir.
thank you very much.